ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ನಾನಿವತ್ತು ಹುರಿದಿರೋ ಹೆಸರು ಕಾಳು ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಈ ಚಳಿಗಾಲಕ್ಕಂತೂ ತುಂಬಾ ಇರುತ್ತೆ, ರುಚಿಯಾಗಿರುತ್ತೆ. ಮಳೆ ಬರ್ತಾ ಇರೋದು ಇರುತ್ತಲ್ಲ, ಆ ಟೈಮಲ್ಲಿ ಈ ಸಾಂಬಾರು ತಿಂದರೆ ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಕಪ್ ತೆಂಗಿನಕಾಯಿ ತೊಗೊಂಡಿದ್ದೀನಿ ಒಂದು ಮಿಕ್ಸಿ ಜಾರಿಗೆ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋದು, ಒಂದು ಗೆಡ್ಡೆ ಈರುಳ್ಳಿ, ಒಂದೂವರೆ ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನೆನೆಸಿಟ್ಕೊಂಡಿರುವ ಒಂದು ಎರಡು ಒಂದು ಈರುಳ್ಳಿ ಅಷ್ಟು ಗಾತ್ರದ್ದು ಹುಣಸೆಹಣ್ಣು. ನಾನಿಲ್ಲಿ ಹಾಲಿನ ಒಂದು ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಬನ್ನಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಬರೋಣ. ಈ ಕನ್ಸಿಸ್ಟೆನ್ಸಿಯಾಗಿ ರುಬ್ಬಿದರೆ ಸಾಕಾಗುತ್ತೆ. ನೋಡಿ, ನುಣ್ಣಗೇನು ಜಾಸ್ತಿ ಬೇಕಾಗಲ್ಲ, ನಾರ್ಮಲ್ ರುಬ್ಕೊಳ್ಳಿ. ನೆಕ್ಸ್ಟ್ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ತ್ರೀ ಟೇಬಲ್ ಸ್ಪೂನ್ ಆಯಿಲು, ಸ್ವಲ್ಪ ಸಾಸಿವೆ, ಸೊ ಒಂದು ಎಳೆ ಕರಿಬೇವು, ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೊಟೊನ ಒಗ್ಗರಣೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಒಗ್ಗರಣೆ ಆದ ತಕ್ಷಣ ಇದನ್ನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಕೂಡ ಇದರಲ್ಲಿ ಹಾಕ್ಬಿಡೋಣ. ಹಾಕಿಬಿಟ್ಟು ಮಿಕ್ಸಿ ತೊಳೆದಿರೋ ನೀರು ಕೂಡ ಇದರಲ್ಲೇ ಹಾಕ್ತಾಯಿದ್ದೀನಿ. ನೀವು ಗಟ್ಟಿ ಯಾವ ಥರ ಬೇಕು, ನಿಮ್ಮ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾರ್ಮಲ್ ತಿಕ್ನೆಸ್ಸಾಗಿದ್ದರೆ ಸಾಕಾಗುತ್ತೆ ಮುದ್ದೆಗೆ ಅಥವಾ ಅನ್ನಕ್ಕೆ. ಮುದ್ದೆಗೆ ಸ್ವಲ್ಪ ತೆಳ್ಳಗಿದ್ರೆ ಓಕೆ ಆಗುತ್ತೆ, ಅನ್ನಕ್ಕೆ ಸ್ವಲ್ಪ ಗಟ್ಟಿ ಇರಲಿ. ಈ ಥರ ಇದ್ದರೆ ನೋಡಿ ಚೆನ್ನಾಗಿ ಚೆನ್ನಾಗಾಗುತ್ತೆ. ಇದನ್ನ ಸ್ವಲ್ಪ ಹೆಸರು ಕಾಳು ಈ ಥರ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರೋಸ್ಟ್ ಆಗೋ ತನಕ ಇಟ್ಕೊಂಡು ಈ ರೋಸ್ಟ್ ಆದರೆ ಸಾಕಾಗುತ್ತೆ. ಹೆಸರು ಕಾಳು ಸ್ವಲ್ಪ ರೋಸ್ಟ್ ಆದ ನಂತರ ಸಾಂಬಾರು ಬಿಸಿ ಆಗ್ತಾಯಿದೆ, ಒಂದು ಸ್ವಲ್ಪ ಕುದೀತಾ ಇದೆ. ಆ ಕುದೀತಿರೋ ಸಾಂಬಾರಿಗೆ ಈಗ ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ. ಸಾಲ್ಟು ವೀಡಿಯೋ ಸ್ಕಿಪ್ ಆಗಿಬಿಟ್ಟೈತೆ, ನೀವು ಸಾಲ್ಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಬಿ ಸಾಂಬಾರು ಕುದೀತಾ ಇರೋ ಸಾಂಬಾರಿಗೆ ಹೆಸ್ರು ಕಾಳು, ಹುರಿದಿರೋ ಹೆಸ್ರು ಕಾಳನ್ನ ಸೇರಿಸ್ಬಿಡೋಣ. ಇದರೊಳಗಡೆ ಸೇರಿಸ್ಬಿಟ್ಟು ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಟೇಸ್ಟ್ ಇವಾಗಲೇ ನೋಡ್ಕೊಳ್ಳಿ. ಉಪ್ಪು, ಖಾರ, ಹುಳಿ ಎಲ್ಲ ನೋಡಿಕೊಂಡು ಏನಾದರೂ ಉಪ್ಪು ಕಡಿಮೆ ಇದ್ದರೆ ಇವಾಗ ಉಪ್ಪು ಸೇರಿಸ್ಕೊಬೋದಾಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್, ಇಷ್ಟೇ ಈಸಿ ರೆಸಿಪಿ.